ಹೊಡಿತಾರೆ ಜನ ಎಕಡೆ ತಗೊಂಡು, ಇಲ್ಲ ನಿನ್ ಹೊಡಿತಾರೆ, ನನ್ ಹೊಡಿತಾರೆ. ಹೊಡಿತಾರೆ ಜನ ಎಕಡೆ ತಗೊಂಡು, ಇಲ್ಲ ನಿನ್ ಹೊಡಿತಾರೆ, ನನ್ ಹೊಡಿತಾರೆ. ಇನ್ನೇನ್ ಮಾತಾಡೋದು ಮುತ್ತಿಕ್ತಾರ ನಿಮ್ಗೆ? ನಾಚಿಕೆ ಆಗಲ್ಲ ನಿಮ್ಗೆ? ಇನ್ನೇನ್ ಮಾತಾಡೋದು ಮುತ್ತಿಕ್ತಾರ ನಿಮ್ಗೆ? ನಾಚಿಕೆ ಆಗಲ್ಲ ನಿಮ್ಗೆ? ನಿಮ್ಗೆ ಅಳ್ತಾರ ನನ್ ಮಗ ತೋಲ್ಬೋದ ಕಣೆ ಅಂತಾರೆ. ಯಾವ ಯಾವನ್ ಕೆಲಸ ಮಾಡಲ್ಲ ಅವನ ಹೆಸರು ಮತ್ತೆ ನಿಮ್ಮ ಅವ್ರ ಫೋನ್ ನಂಬರ್, ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ. ನಾನು ಎಸಿನ ಕರೆಸ್ತೀನಿ. ತಿಂಗಳು ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ, ಇಲ್ಲಿ ಕೂತ್ಕೊಳ್ಳೋಣ. ಜನ ಬಂದು ಅವ್ರ ಉತ್ತರ ಹೇಳಿ. ನೀವು ಇಲ್ಲದ್ರೆ ಹೆಕಡ ಹೊಡೆಸ್ತೀನಿ ನಾನು. ನನ್ನ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಪರವಾಗಿಲ್ಲ. ಹೊಡಿತಾರೆ ಜನ ಹೆಕಡ ತಗೊಂಡು, ಇಲ್ಲ ನಿನ್ ಹೊಡಿತಾರೆ, ನನ್ ಹೊಡಿತಾರೆ. ನಿನ್ ಕೈ ಕೆಲಸ ಮಾಡ್ಸಕ್ಕಾಗಲ್ಲ, ನನ್ ಹೊಡಿತಾರೆ, ಇಲ್ಲ ನಿನ್ ಹೊಡಿತಾರೆ. ಯಾರು ಹಾಕ್ತಾರೆ? ಏ ಕುಚ್ಚ ಮಾತಾಡ್ತಾರೆ ಬಾಲಕೃಷ್ಣ ಅಂತ. ಇನ್ನೇನ್ ಮಾತಾಡೋದು ಮುತ್ತಿಕ್ತಾರ ನಿಮ್ಗೆ? ನಾಚಿಕೆ ಆಗಲ್ಲ ನಿಮ್ಗೆ?
ಸರ್, ದಯವಿಟ್ಟು ಕ್ಲಾಪ್ಸ್ ಹಾಕಿ ಸರ್.
ಜನಗಳನ್ನ ಯಾಕ್ರಿ ಸಾಯಿಸ್ತಾರಲ್ರಿ?
ಹಾಕಿ ಸರ್, ನಿಜ,
ಏ ಇರ ನೀನು
ಏರಮ್ಮ,
ನಿಜವಾಗ್ಲೂ ಸರ್.
ಎಲ್ಲಾರನ್ನೂ ಸಾಯಿಸ್ತೀರಲ್ರಿ ಯಾಕ್ರಿ? ನಿಮ್ ಕುಟುಂಬದಲ್ಲಿ ಹಿಂಗಾದ್ರೆ ಸುಮ್ಮನಿರ್ತೀರೇನ್ರಿ? ನಾಚಿಕೆ ಆಗ್ಬೇಕ್ರಿ. ಹೆಂಗಿರ್ಬೇಕ್ರಿ ಹೆಂಗ್ ಆಫೀಸರು? ರೇ ಎಮ್ ಎಲ್ ಎಗಳಾಗೋರ್ ಕಣ್ರಿ ತಹಶೀಲ್ದಾರ್ಗಳೆಲ್ಲ ಜನಗಳ ಮನ್ನಣೆ ಕಟ್ಕೊಂಡು.
ಮಿನಿಸ್ಟರ್ ಅವರೇ,
ಅವನ ನಮ್ಮ ಇವರು ಕೋಲಾರ ಡಿ ಸಿ ರವಿ ಸತ್ತಾಗ ಜನ ಬಂದು ಹತ್ರು ಕಣ್ರಿ.
ಕೋಲಾರದಿಂದ ಬಂದ್ಬಿಡಿ ಸರ್, ಕೋಲಾರದಿಂದ ಸಾವಿರಾರು ಜನ, ಲಕ್ಷಾಂತರ ಜನ.
ಯಾಕತ್ರು ಯಾಕತ್ರು? ಮತ್ತೆ ಅದನ್ನ ಈಗ ನಿಮ್ಗೆ ಅಳ್ತಾರ ನನ್ ಮಗ ತೋಲ್ಬೋದ ಕಣೆ ಅಂತಾರೆ. ಯಾಕ್ರಿ ಬೇಕಿದೆಲ್ಲ ರೀ?
ಪೆನ್ನಿದೆ ಸರ್, ತೋರಿಸಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.